Hi friends, welcome back to my channel. ಈ ವರ್ಷ ನಮಗೆ ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಯಾವಾಗ ಬರ್ತಾ ಇದೆ, ಪೂಜಾ ಸಮಯ ಏನು ಅನ್ನೋದನ್ನು ನೋಡೋಣ. ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಯನ್ನು ಆಗಸ್ಟ್ 16ರಂದು ಆಚರಿಸಲಾಗುತ್ತೆ. ಕೃಷ್ಣನು ಜನಿಸಿದ ಈ ದಿನವನ್ನು ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತ ಆಚರಿಸ್ತೀವಿ. ವಿಷ್ಣುವಿನ 8ನೇ ಅವತಾರವಾದ ಶ್ರೀಕೃಷ್ಣ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ಜನಿಸಿದ ಈ ಒಂದು ಪುಣ್ಯ ದಿನ ಅಂತ ಹೇಳ್ಬೋದು. ಕೃಷ್ಣನ ಭಕ್ತರು ಈ ಹಬ್ಬವನ್ನು ಪ್ರಪಂಚದಾದ್ಯಂತ ಬಹಳ ಸಂಭ್ರಮ ಸಡಗರದಿಂದ ಆಚರಿಸ್ತಾರೆ. ಈ ದಿನ ಶ್ರೀಕೃಷ್ಣನ ಬಾಲರೂಪವನ್ನು ಪೂಜಿಸುವ ಮೂಲಕ ಕೃಷ್ಣನ ಅನುಗ್ರಹವನ್ನು ಪಡೆದುಕೊಳ್ಬಹುದು. ಪಂಚಾಂಗದ ಪ್ರಕಾರ ಈ ವರ್ಷ ನಮಗೆ ಭಾದ್ರಪದ ಮಾಸ ಕೃಷ್ಣ ಪಕ್ಷದ ಅಷ್ಟಮಿಯ ತಿಥಿ ಆಗಸ್ಟ್ 15ರಂದು ರಾತ್ರಿ 11:49ಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ಈ ತಿಥಿ ಆಗಸ್ಟ್ 16ರಂದು ರಾತ್ರಿ 9:34ಕ್ಕೆ ಕೊನೆಗೊಳ್ಳುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಉದಯ ತಿಥಿಯ ಆಧಾರದ ಮೇಲೆ ನಾವು ಆಗಸ್ಟ್ 16ರಂದು ಜನ್ಮಾಷ್ಟಮಿಯನ್ನು ಆಚರಿಸ್ತೀವಿ. ಕೆಲವರು ಮಧ್ಯರಾತ್ರಿ 12 ಗಂಟೆಗೂ ಸಹ ಕೃಷ್ಣನ ಪೂಜೆಯನ್ನು ಸಲ್ಲಿಸ್ತಾರೆ. ಯಾಕೆಂದರೆ ಕೃಷ್ಣನ ಜನಿಸಿದ್ದು ಮಧ್ಯರಾತ್ರಿಯಲ್ಲಿ, ಆದ್ದರಿಂದ. ಇನ್ನು ಜನ್ಮಾಷ್ಟಮಿಯ ಪೂಜಾ ಮುಹೂರ್ತ ಯಾವಾಗ ಅಂತ ನೋಡೋದಾದರೆ, ಜನ್ಮಾಷ್ಟಮಿಯಂದು ಪೂಜೆಗೆ ಶುಭ ಮುಹೂರ್ತ ಆಗಸ್ಟ್ 16ರಂದು ಬೆಳಿಗ್ಗೆ 12:04 ಪ್ರಾರಂಭ ಆಗಿ 12:47, ಅಂದರೆ ಇದು ಮಿಡ್ ನೈಟಲ್ಲೇ ಬರುತ್ತೆ. ಅಲ್ಲಿವರೆಗೂ ಇರುತ್ತೆ ನಮಗೆ ಟೈಮು. ಟೋಟಲ್ಲು ಒಂದು 42 ನಿಮಿಷ ಅಥವಾ 43 ನಿಮಿಷ ನಮಗೆ ಒಂದು ಪೂಜಾ ಮುಹೂರ್ತ ಇದೆ ಮಿಡ್ ನೈಟಲ್ಲಿ. ಕೆಲವರು ಅನೇಕರು ಮಿಡ್ ನೈಟಲ್ಲೇ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನು ಪೂಜೆಯನ್ನು ಆಚರಿಸ್ತಾರೆ. ಈ ಸಮಯ ಪೂಜೆಗೆ ತುಂಬ ಶುಭ ಅಂತಲೂ ಸಹ ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಸೂರ್ಯೋದಯ ಆದ ನಂತರ ಆಗಸ್ಟ್ 16ನೇ ತಾರೀಕು ನೀವು ಪೂಜೆಯನ್ನು ಮಾಡ್ಬೋದು. ನಿಶ್ಚಿತ ಪೂಜಾ ಸಮಯ ಅಂತ ನೋಡೋದಾದರೆ ಆಗಸ್ಟ್ 15, 16ರಂದು ಮಧ್ಯರಾತ್ರಿ 12:04ರಿಂದ 12:47 ಇದನ್ನು ನಿಶ್ಚಿತ ಪೂಜಾ ಸಮಯ ಅಂತ ಕರಿತೀವಿ. ಇನ್ನು ಪರಾನ ಸಮಯ ಅಂತಲೂ ಇದೆ, ಆಗಸ್ಟ್ 16ನೇ ತಾರೀಕು ರಾತ್ರಿ 9:34ರ ನಂತರ ಆ ಸಮಯದಲ್ಲೂ ಕೆಲವರು ಪೂಜೆಯನ್ನು ಆಚರಣೆ ಮಾಡ್ತಾರೆ. ಇನ್ನು ಯಾವುದೂ ಬೇಡ ಕನ್ಫ್ಯೂಷನ್ಸು ಅಂತ ಹೇಳಿದ್ರೆ ಆಗಸ್ಟ್ 16ನೇ ತಾರೀಕು ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಅಥವಾ ಸೂರ್ಯೋದಯದ ನಂತರ ನೀವು ಬೆಳಿಗ್ಗಿನ ಪೂಜೆ ಯಾವಾಗ ಮಾಡ್ತಿರೋ 8 ಗಂಟೆ ಒಳಗಡೆ ಒಂದು ಕೃಷ್ಣನ ಪೂಜೆ, ಕೀರ್ತನೆಗಳು, ಪೂಜಾ ವಿಧಾನವನ್ನು ಅನುಸರಿಸ್ಬೋದು, ಮಾಡ್ಬೋದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ನೀವು ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ಜನ್ಮಾಷ್ಟಮಿಯ ದಿನ ಮುಂಜಾನೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಕೋಣೆಯನ್ನು ಸಹ ಸ್ವಚ್ಛ ಮಾಡ್ಕೋಬೇಕು. ಮನೆಯ ದೇವ್ರ ಕೋಣೆಯಲ್ಲಿ ದೇವರ ಫೋಟೋಗಳಿಗೆ, ವಿಗ್ರಹಗಳಿಗೆ ಹೂವಿನಿಂದ, ಗೆಜ್ಜೆ ವಸ್ತ್ರದಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಎಲ್ಲ ದೇವಾನುದೇವತೆಗಳ ಜಲಾಭಿಷೇಕವನ್ನು ಮಾಡಬೇಕು. ಸಾಧ್ಯವಾದ ವಿಗ್ರಹಗಳು ಯಾವುದಿದೆಯೋ ನಿಮ್ಮ ಮನೇಲಿ ಅವುಗಳಿಗೆ ನೀವು ಜಲಾಭಿಷೇಕವನ್ನು ಮಾಡ್ಬೋದು. ಈ ದಿನ ಕೃಷ್ಣನನ್ನು ಮಗುವಿನ ರೂಪದಲ್ಲಿ ಅಂದರೆ ಬಾಲಗೋಪಾಲನನ್ನು ಪೂಜಿಸ್ತಾರೆ. ನಿಮ್ಮ ಮನೆಯಲ್ಲಿ ಕೃಷ್ಣನ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಈ ದಿನ ಬಾಲಗೋಪಾಲನನ್ನು ಉಯ್ಯಾಲೆಯಲ್ಲಿ ಕೂರಿಸಿ ನಿಮ್ಮ ನೆಚ್ಚಿನ ಒಂದು ನೈವೇದ್ಯವನ್ನು ಅವನಿಗೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಅಂಗಡಿಗಳಲ್ಲೇ ಈಗ ಉಯ್ಯಾಲೆಗಳು ಸಿಗುತ್ತೆ. ಅದನ್ನು ತಗೊಂಬಂದು ಒಂದು ಪುಟ್ಟ ಬಾಲಗೋಪಾಲನನ್ನು ಅದರಲ್ಲಿ ಕೂರಿಸಿ ಕೃಷ್ಣನ ಕೀರ್ತನೆ ಹಾಡುಗಳನ್ನು ಹಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸ್ಬೋದು, ಮಂತ್ರಗಳ ಪಠಣೆಯನ್ನು ಮಾಡ್ಬೋದು. ಅಥವಾ ಯಾವುದೂ ಬೇಡ ಅಂತ ಹೇಳಿದ್ರೆ ದೇವ್ರ ಮನೆಯಲ್ಲಿ ಕೃಷ್ಣನ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಈ ಒಂದು ಜನ್ಮಾಷ್ಟಮಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದಕ್ಕೆ ಯಾವುದೇ ಕಟ್ಟುನಿಟ್ಟಾದ ವಿಧಿವಿಧಾನಗಳು, ಕಟ್ಟುಪಾಡುಗಳು ಅಂತ ವಿಶೇಷವಾಗಿ ಏನೂ ಇಲ್ಲ. ಮತ್ತು ಈ ಒಂದು ಗೋಕುಲಾಷ್ಟಮಿಯ ದಿನ ಯಾವ ಸಮಯದಲ್ಲಾದರೂ ನೀವು ಕೃಷ್ಣನ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ನೈವೇದ್ಯಕ್ಕೆ ಬಂದರೆ ನಿಮಗೆ ಇಷ್ಟವಾದ, ಅಂದರೆ ಕೃಷ್ಣನಿಗೆ ಇಷ್ಟವಾದ ಅಥವಾ ನಿಮಗೆ ಸಾಧ್ಯವಾದ ವಿವಿಧ ಬಗೆಯ ಸಿಹಿ ತಿಂಡಿಗಳು, ಲಡ್ಡುಗಳು, ಕುರುಕು ತಿಂಡಿಗಳು ಏನೆಲ್ಲ ಸಾಧ್ಯ ಆಗುತ್ತೋ ಅದನ್ನೆಲ್ಲ ನಿಮಗೆ ಕೃಷ್ಣನಿಗೆ ಮಾಡಿಟ್ಟು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಏನೂ ಇಲ್ಲ ಅಂತ ಹೇಳಿದ್ರು ಕೃಷ್ಣನಿಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ. ಸ್ವಲ್ಪ ಅವಲಕ್ಕಿಯನ್ನು ನೆನೆಸಿ ಅದಕ್ಕೆ ಬೆಲ್ಲನ ಮಿಕ್ಸ್ ಮಾಡಿಕೊಂಡು ಅದನ್ನು ಇಟ್ಟರು ಸಾಕು, ಕೃಷ್ಣನು ಸಂತೃಪ್ತನಾಗ್ತಾನೆ. ಜನ್ಮಾಷ್ಟಮಿಯ ದಿನ ರಾತ್ರಿಯ ಪೂಜೆ ತುಂಬಾ ಮುಖ್ಯವಾಗಿದೆ. ಯಾಕೆಂದರೆ ಭಗವಾನನು ರಾತ್ರಿಯಲ್ಲಿ ಜನಿಸ್ತಾನೆ. ಸುಮಾರು ಜನ ರಾತ್ರಿಯಲ್ಲೇ ಪೂಜೆಯನ್ನು ಸಲ್ಲಿಸ್ತಾರೆ. ಶ್ರೀಕೃಷ್ಣನ ವಿಶೇಷ ಪೂಜೆಯನ್ನು ಮಾಡಿ ಅವನಿಗೆ ಬೆಣ್ಣೆ, ಕಲ್ಸಕ್ಕರೆ, ಹಣ್ಣುಗಳು, ಸಿಹಿ ತಿಂಡಿಗಳು, ಒಣ ಹಣ್ಣುಗಳನ್ನು ಸಹ ಅರ್ಪಿಸ್ಬೋದು. ನೈವೇದ್ಯವನ್ನು ಅರ್ಪಿಸಿದ ನಂತರ ಕೃಷ್ಣನಿಗೆ ಆರತಿಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ. ಇನ್ನು ಜನ್ಮಾಷ್ಟಮಿಯನ್ನು ಯಾರೆಲ್ಲ ಆಚರಣೆ ಮಾಡ್ಬೋದು ಅಂತ ಹೇಳಿದ್ರೆ, ಒಳ್ಳೆಯ ವರನ ಅನ್ವೇಷಣೆಯಲ್ಲಿರುವಂಥ ಕನ್ಯೆಯರು ಈ ಪೂಜೆಯನ್ನು ಮಾಡಿದ್ರೆ ಒಳ್ಳೆಯ ವರ ಪ್ರಾಪ್ತಿಯಾಗುತ್ತೆ. ಸಂತಾನ ಭಾಗ್ಯದ ಎದುರು ನೋಡ್ತಾ ಇರುವಂಥವ್ರು ಈ ದಿನ ಗೋಪಾಲಕೃಷ್ಣನ ಒಂದು ಮಂತ್ರಗಳು, ಸ್ತೋತ್ರಗಳು, ಅಷ್ಟಕವನ್ನು ಪಠಿಸಿದ್ರೆ ಬಾಲಗೋಪಾಲಕೃಷ್ಣನೇ ಸಂತಾನವಾಗಿ ಬರ್ತಾನೆ ಅಂತ ಹೇಳ್ತಾರೆ. ಇನ್ನು ಮನೆಯಲ್ಲಿ ಯಜಮಾನರು ಈ ಪೂಜೆಯನ್ನು ಸಲ್ಲಿಸಿದ್ರೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ವರ್ಷ ಪೂರ್ತಿ ಇರುತ್ತೆ. ಈ ಪೂಜೆಯನ್ನು ಯಾರು ಬೇಕಾದರೂ ಮನೆಯಲ್ಲಿ ಸಲ್ಲಿಸ್ಬೋದು. ಮನೆಯ ಎಲ್ಲ ಸದಸ್ಯರು ಸೇರಿ ಸಹ ಸಲ್ಲಿಸ್ಬೋದು, ಯಾವುದೇ ಅಡೆತಡೆಗಳು ಇಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.